ಏಯ್ ಸಾಕು.
Hi friends, welcome to my channel. ಅಕ್ಕ ಅಕ್ಕ ಅಕ್ಕನ ಮಕ್ಕಳೆಲ್ಲ ಬಂದಿದ್ರಲ್ವ, ಅಕ್ಕನ ಮಕ್ಕಳನ್ನ ಇಲ್ಲೇ ಇರಿ ಅಂತ ಹೇಳಿದೆ. ಅಕ್ಕ ಕೆಲ್ಸಕ್ಕೆ ಹೊರಟ್ರು. ಬೆಳಗ್ಗೆ ಟಿಫನ್ಗೆ ನಾನು ಬಿಸಿಬೇಳೆಭಾತ್ ಮಾಡ್ಕೊಂಡಿದ್ದೆ, ಅದು ಕ್ಲಿಪ್ಪಿಂಗು ಶೇರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಆ್ಯಡ್ ಮಾಡಿಲ್ಲ ನಾನು. ಇದು ಮಧ್ಯಾಹ್ನಕ್ಕೆ ಒನ್ ಟೈಮ್ಗೋಸ್ಕರ ಅವಲಕ್ಕಿ ಮಾಡ್ಕೊಂಡಿದ್ದೆ. ಮತ್ತು ಕಾಳುಗಳ್ನೆಲ್ಲ ಎಲ್ಲ ಮಿಕ್ಸು, ಒಣಕಾಳು ಬರುತ್ತಲ್ಲ, ಎಲ್ಲ ಕಾಳನ್ನು ಕೂಡ ನೆನೆಸಿ ಎತ್ತಿಟ್ಟಿದ್ದೆ. ಅದ್ರ ಜೊತೆಗೆ ವಡೆ ಮಾಡೋಣ ಅಂದ್ಬಿಟ್ಟು ಅಲಸುಂಡೆ ಬೇಳೆ ಬರುತ್ತೆ, ಇದು ಅಮ್ಮನೇ ಮಾಡಿ ಕೊಟ್ಕೊಳ್ಸಿದ್ದು. ಅಮ್ಮವರು ಬೆಳೀತಾರೆ, ಅವರು ಬೇಳೆ ಮಾಡಿಸಿ ಕೊಟ್ಕೊಳ್ಸಿದ್ರು. ಅದನ್ನು ಕೂಡ ನೆನೆಸಿಟ್ಟಿದ್ದೀನಿ, ಸಂಜೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಇವತ್ತು ಹೇಳಿದ್ನಲ್ಲ ಅವತ್ತು ನಾನು ಮಂಡೆಯಿಂದ ಡ್ಯಾನ್ಸಿಗೆ ಕಳಿಸ್ತೀನಿ ಅಂತ, ಅವ್ರ ಸರಿಗೂ ಕೂಡ ಫೋನ್ ಮಾಡಿದ್ದೆ, ಇವತ್ತಿಂದ ಬರ್ತಾಳಣ್ಣ ಅಂದ್ಬಿಟ್ಟು. ಸರಿ ಕಳಿಸ್ಕೊಡಿ ಅಕ್ಕ ಅಂತ ಹೇಳಿದರು. ಹಂಗಾಗಿ ಅವ್ರ ಫ್ರೆಂಡು ಕೂಡ ಬಂದರು. ಮೂರು ಗಂಟೆ ಆಗಿತ್ತು. ಸಮ್ಮರ್ ಕ್ಯಾಂಪ್ ನಡೆಸ್ತಿದ್ರಲ್ವ, ಹಂಗಾಗಿ ಫುಲ್ ಡೇ ಇತ್ತಂತೆ. ಈಗ ಹಾಫ್ ಡೇ ಮಾಡಿದಾರಂತೆ, ಮೂರು ಗಂಟೆಯಿಂದ ಸಿಕ್ಸ್ ಓ ಕ್ಲಾಕ್ವರೆಗೂ, ಆರು ಗಂಟೆವರೆಗೂ ಇದೆಯಂತೆ. ಪಾರ್ಕಿಗೆ ಬೇರೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟಿದ್ನಲ್ಲ, ಹಂಗಾಗಿ ನಾಳೆ ಹೋಗ್ತೀನಮ್ಮ ನಾಳೆ ಹೋಗ್ತೀನಮ್ಮ ಅಂತಿದ್ಲು. ಬೇಡ, ತ್ರೀ ಓ ಕ್ಲಾಕ್ ಹೋಗ್ಬಿಟ್ಟು ಫೈವ್ ಓ ಕ್ಲಾಕಿಗೆ ಕೇಳಿಕೊಂಡು ಸರ್ನ ಬಂದುಬಿಡು, ಇವತ್ತು ಒಂದು ದಿವಸ ಕಳಿಸ್ಕೊಡಿ ಫೈವ್ ಓ ಕ್ಲಾಕಿಗೆ, ನೆಕ್ಸ್ಟು ನಾಳೆಯಿಂದ ಕಂಟಿನ್ಯೂಸ್ ಆಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಬಾ ಅಂತ ಹೇಳಿದೆ. ಅದ್ರ ಜೊತೆಗೆ ನಮ್ಮ ಅಕ್ಕನ ಮಕ್ಕಳು ಇಬ್ಬರು, ಪಂಕು ಚಿನ್ಮಯಿ ಇಬ್ಬರೂ ಕೂಡ ಡ್ಯಾನ್ಸ್ಗೆ ಹೋಗ್ತೀನಿ ಅಂತ ಒಂದು ಡ್ಯಾನ್ಸ್ ಮಾಡು ನೋಡೋಣ ಅಂತ ಹೇಳ್ತಿದ್ರಲ್ವ, ಹಂಗಾಗಿ ಅವಳನ್ನು ಕೂಡ ಹಾಡು ಏನಾಗಲ್ಲ ಅಂತ ಹೇಳಿದೆ. ಹಾಡೋ ಡ್ಯಾನ್ಸು ಕೂಡ ಹಾಡ್ತಿದ್ಲು. ಆದಮೇಲೆ ಐದು ಗಂಟೆ ಐದು ಕಾಲು ಆಗಿತ್ತು ಅನಿಸುತ್ತೆ. ನಾವು ಪಾರ್ಕ್ ಹೋಗ್ಬಿಟ್ಟು ಬರೋಣ, ಹುಡುಗರಿಗೆ ಮನೇಲೇ ಇದ್ದು ಬೋರ್ ಆಗುತ್ತೆ, ಎಷ್ಟೊತ್ತು ಅಂತ ಇರ್ತಾರಲ್ವ. ಹಳ್ಳಿಗಳ ಕಡೆ ಅಂತ ಅಂದರೆ ಆಡೋದಕ್ಕೆ ಸಿಕ್ಕುತ್ತೆ, ಮತ್ತು ಫ್ರೆಂಡ್ಸ್ ಇರ್ತಾರೆ, ಹೊಲ್ದತ್ರ ಹೋಗ್ತಾರೆ, ಟೈಮ್ ಪಾಸ್ ಮಾಡ್ಕೊಂಬರ್ತಾರೆ. ಇಲ್ಲಿ ನಾಲ್ಕು ಮೂಲೆಯಲ್ಲೇ ಕೂಡ ಹಾಕಿದ್ರೆ ಅವ್ರಿಗೂ ಕೂಡ ಬೋರ್ ಆಗ್ತಾ ಇರುತ್ತೆ ಅಂದ್ಬಿಟ್ಟು ನಾನು ಹೋಗ್ಬಿಟ್ಟು ಬರೋಣ ಬನ್ನಿ ಅಂದ್ಬಿಟ್ಟು ನಾವು ನಾಲ್ಕು ಐದು ಜನನೂ ಕೂಡ ಪಾರ್ಕ್ ಕಡೆ ಹೋಗ್ತಾಯಿದ್ದೀವಿ. ಇಲ್ಲೇ ನಿಯರೇ ಇದೆ, ನಮ್ಮನೆ ಹತ್ರನೇ ಇದೆ ಇದು. ಮಹಾದೇವಮ್ಮ ದೇವಸ್ಥಾನ ಇದೆ, ಅಲ್ಲಿದೆ. ಹೋಗ್ಬಿಟ್ಟು ಆಟ ಆಡ್ಕೊಂಡು ಕರ್ಕೊಬರೋಣ ಅಂದ್ಬಿಟ್ಟು ಆ ಪಾರ್ಕ್ ಕಡೆ ಹೊರಟ್ವಿ. ಪಾಪ ಇವತ್ತೇ ನನ್ನ ಮಗನ ಶೂ ಮತ್ತು ಚಪ್ಪಲಿ ಎರಡನ್ನೂ ಕೂಡ ವಾಶ್ ಮಾಡಿಬಿಟ್ಟಿದ್ದೆ. ಯಾಕಂದರೆ ಮದುವೆಗೆ ಹಾಕ್ಕೊಂಡು ಹೋಗಿದ್ನಲ್ಲ, ಸ್ವಲ್ಪ ಗಲೀಜಾಗ್ಬಿಟ್ಟಿತ್ತು ಅಂದ್ಬಿಟ್ಟು ಇವತ್ತೇ ಹೋಗಿದೆ. ಪಾಪ ಅವನು ಬರೀ ಕಾಲಲ್ಲೇ ಬಂದು ಎತ್ಕೊಂಡು ಬ ಎತ್ಕೊಂಡ್ವಿ ನಾನು ಮತ್ತು ನಮ್ಮ ಅಕ್ಕನ ಮಗ ಪಂಕು ದೊಡ್ಡವನು ಇಬ್ಬರೂ ಕೂಡ ಸ್ವಲ್ಪ ಸ್ವಲ್ಪ ದೂರ ಎತ್ಕೊಂಡು, ಹತ್ರನೇ ಅಲ್ವ ಇರೋದು ಪಾರ್ಕ್ ಅಂದ್ಬಿಟ್ಟು ಎತ್ಕೊಂಡು ಆಟ ಆಡಿಸ್ಕೊಂಬಂದ್ವಿ. ತುಂಬ ಎಂಜಾಯ್ ಮಾಡಿದ್ರು ಮಕ್ಕಳು. ಅವ್ರಿಗೂ ಖುಷಿ ಇರುತ್ತೆ, ಏನೋ ಒಂಥರ ನನ್ನ ಮಗಳು ಎಷ್ಟೊಂದು ದಿವಸ ಆಗಿತ್ತು ಕರ್ಕೊಂಡೋಗಿರಲಿಲ್ಲ, ಇದೇ ಆಗಿತ್ತು, ಊರಿಗೆ ಹೊರ್ಟೋಗ್ಬಿಟ್ಲು. ಮತ್ತು ಸ್ಕೂಲ್ಗೆ ಹೋಗಿ ಸ್ಕೂಲ್ ಸ್ಟಾರ್ಟ್ ಆಗಿಬಿಟ್ರಂತೂ ಹೋಗೋಕೆ ಅವಳಿಗೆ ಟೈಮೇ ಇರಲ್ಲ. ಮೂರುವರೆಗೆ ಸ್ಕೂಲಿಂದ ಬರ್ತಾಳೆ, ಇನ್ನೊಂದು ಅರ್ಧ ಗಂಟೆ ಊಟ ತಿಂದು ರೆಡಿ ಆಗೋಷ್ಟೊತ್ತಿಗೆ ಟೈಮ್ ಆಗೇ ಹೋಗುತ್ತೆ. ಅಲ್ಲಿಂದ ನಾಲ್ಕು ಗಂಟೆಗೆ ಡ್ಯಾನ್ಸ್ಗೆ ಹೋದರೆ, ನಾಲ್ಕು ನಾಲ್ಕು ಕಾಲು ಡ್ಯಾನ್ಸ್ಗೆ ಹೋದರೆ ಪಾಪ ಇನ್ನು ಬರೋದೇ ಐದೂವರೆಗೆ. ಇನ್ನು ಐದೂವರೆಗೆ ಬಂದರೆ ಇನ್ನು ಟ್ಯೂಷನ್ಗೆ ಹೋಗ್ತಾಳೆ. ಇನ್ನು ಅವಳು ಪಾಪ ಟ್ಯೂಷನಿಂದ ಎಂಟು ಗಂಟೆಗೆ ಬಂದು ಊಟ ಮಾಡಿ ಅವಳಿಗೆ ಮಲಗೋಷ್ಟೊತ್ತಿಗೆ ಸಾಕಾಗ್ಬಿಟ್ಟಿರುತ್ತೆ. ಹಂಗಾಗಿ ಈ ಟೈಮಲ್ಲಂತೂ ಸ್ವಲ್ಪ ಅವ್ರಿಗೆ ಟೈಮ್ ಕೊಡಬೇಕು. ಮತ್ತು ನಾವು ಕೂಡ ಅವ್ರ ಜೊತೆ ಆಟ ಆಡೋಕ್ಕೆ ಅವ್ರೇನು ಇಷ್ಟಪಡ್ತಾರೋ ಅದನ್ನು ಈ ಹಾಲಿಡೇಸಲ್ಲಿ ನಾವು ಕೂಡ ಕರ್ಕೊಂಡು ಹೋಗಬೇಕು ಅನ್ನೋದು ನನ್ನ ಮನಸ್ಸಿಗೆ ಬಂದಿದ್ದು. ಅಂತಿದ್ರು ನಮ್ಮ ಅಕ್ಕನ ಮಕ್ಕಳು ಎಲ್ಲ, ನನ್ನ ಮಗಳು ಎಲ್ಲನೂ ಕೂಡ ಹೋಗೋಣ ಬನ್ನಿ, ಟೈಮ್ ಆಗಿದೆ, ನಾನು ಕೂಡ ಅಡುಗೆ ಮಾಡಿರಲಿಲ್ಲ, ಹಂಗಾಗಿ ಹೋಗೋಣ ಬನ್ನಿ ಅಂದರೆ ನಾಳೆ ಕರ್ಕೊಂಬರ್ತೀನಿ ಅಂದರೆ ನಾವೀಗ ಬರ್ತೀವಿ ಅಂತಲೇ ಡಿಮ್ಯಾಂಡ್ ಇಟ್ಟರು. ಸರಿ ಹೋಗೋಣ ಬನ್ನಿ, ಇನ್ನೇನು ನಿಯರೇ ನಮ್ಮನೆ ಹತ್ರನೇ, ಸ್ವಲ್ಪ ದೂರ ಆಗುತ್ತೆ, ಅಲ್ಲೇ ಹತ್ರನೇ ಸಿಕ್ಕೋಗ್ಬಿಡುತ್ತಲ್ಲ, ಹೋಗೋಣ ಬನ್ನಿ ಟೈಮ್ ಇದ್ದರೆ ಅಂತ ಹೇಳ್ಕೊಂಡು ಕರ್ಕೊಂಬಂದೆ. ಏನೋ ಒಂದು ಹೇಳ್ಕೊಂಡು ನನ್ನ ಮಗನಿಗೆ ಎಷ್ಟು ಚಿಕ್ಕ ಮಗುನ ಕರ್ಕೊಂಡೋಗಿದ್ದು, ನಾನು ಕೂಡ ಟೈಮ್ ಇರಲಿ ಟೈಮ್ ಆಗ್ತಿರ್ಲಿಲ್ಲ, ಮತ್ತು ಏನೋ ಒಂಥರ ಬೋರಿಂಗ್ ಆಗೋದು ನನಗೆ ಕರ್ಕೊಂಡು ಹೋಗೋಕ್ಕೆ. ಅವ್ರಿಗಿಷ್ಟ, ನಮ್ಗೆ ಕರ್ಕೊಂಡು ಹೋಗೋಕ್ಕೆ ಕಷ್ಟ, ಹಂಗಾಗಿ ನಾನು ಕರ್ಕೊಂಡು ಹೋಗ್ತಿರ್ಲಿಲ್ಲ. ಈಗ ಕರ್ಕೊಂಡೋದೆ. ಎಷ್ಟು ಚೆನ್ನಾಗಿ ಎಂಜಾಯ್ಮೆ ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಿದ್ರು ಅಂದರೆ ಈ ಖುಷಿಗೆ ಎಷ್ಟು ಕೊಟ್ಟರು ಕಡಿಮೆನೇ. ನಾವೆಲ್ಲಿ ಕರ್ಕೊಂಡೋದ್ರೂ ಈ ಖುಷಿ ಅಂತೂ ಅವ್ರಿಗೆ ಕೊಡ್ಸೋದಕ್ಕೆ ಸಾಧ್ಯನೇ. ಈ ಚಿಕ್ಕ ಪುಟ್ಟ ವಿಚಾರಗಳಲ್ಲಿ ನಮ್ಮ ಮಕ್ಕಳು ಖುಷಿ ಪಟ್ಕೊಂಡು ಆಟ ಆಡ್ತಾರೆ. ಏನನ್ನು ಕೂಡ ಅಲ್ಲಿ ಕರ್ಕೊಂಡೋಗಿ, ಇಲ್ಲಿ ಕರ್ಕೊಂಡೋಗಿ, ಈ ಪ್ಲೇಸಿಗೆ ಕರ್ಕೊಂಡೋಗಿ ಅಂತ ಕೇಳಲ್ಲ. ನನ್ನ ಮಕ್ಕಳಾಗಲಿ ನನ್ನ ಅಕ್ಕನ ಮಕ್ಕಳಾಗಲಿ, ಇದೊಂದು ನಮಗೆ ಪುಣ್ಯದ ಕೆಲಸ. ಇಂಥ ಪ್ಲೇಸ್ಗೆ ಕರ್ಕೊಂಡೋಗಬೇಕು, ಇಂಥ ಜಾಗಕ್ಕೆ ಕರ್ಕೊಂಡೋಗ್ಬೇಕು. ನಮ್ಮ ಅಕ್ಕನ ಮಕ್ಕಳು ಕೂಡ ಅಷ್ಟೊಂದು ಡಿಮ್ಯಾಂಡ್ ಇಡಲ್ಲ, ಅವ್ರು ಏನಿರುತ್ತೋ ಅದೇ ಅನುಸರಿಸ್ಕೊಂಡು ಹೋಗ್ತಾರೆ. ಮನೇಲಿ ಏನಿರುತ್ತೋ ಏನಿರಲ್ವೋ. ನನ್ನ ಮಗಳೂ ಕೂಡ ಅಷ್ಟೇ, ನನ್ನ ಮಗಳಿಗೂ ಆಲೇ ಅರ್ಥ ಆಗುತ್ತೆ ಎಲ್ಲನೂ ಕೂಡ. ಆಗಲ್ಲ ಅಮ್ಮ ಅಂತ ಅಂದರೆ ಆಗಲ್ವೇನೋ ಪರವಾಗಿಲ್ಲ ಅಂದ್ಬಿಟ್ಟು ಸುಮ್ಮನಾಗ್ತಾಳೆ. ನಮಗೂ ಕೂಡ ಖುಷಿ ಆಗುತ್ತಲ್ವ ಈ ಥರದ್ರಲ್ಲಿ ಖುಷಿ ಪಡಿಸಿದ್ರೆ ನಮಗೂ ಕೂಡ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಗುತ್ತೆ. ತುಂಬ ಚೆನ್ನಾಗೇ ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಿದ್ರು. ಅಕ್ಕನೂ ಕೂಡ ಬರ್ತೀನಿ ಅಂತ ಹೇಳಿದರು, ಕರ್ಕೊಂಡು ಹೋಗ್ತೀನಿ ಬರ್ತೀನಿ ಸಂಜೆ ಅಂತ ಹೇಳಿದರು. ಹುಡುಗರು ನೋಡಿದ್ರೆ ಚಿಕ್ಕಮ್ಮ ನಾನು ಹೋಗಲ್ಲ ಅಂತ ಹೇಳ್ತಿದ್ದಾರೆ. ನೋಡೋಣ ಅವಳು ಬರಲಿ ಏನಂತಾಳೆ ಅನ್ನೋದು ಗೊತ್ತಿಲ್ಲ ನನಗೆ. ನಾನು ಬುಧವಾರ ಕಳಿಸ್ಕೊಡೋಣ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಅವ್ರೇನು ಅಂತಾರೋ ಗೊತ್ತಿಲ್ಲ. ಎಲ್ಲದರಲ್ಲೂ ಆಟ ಆಡಿದ್ರು. ಅದ್ರಲ್ಲಿ ಆಟ ಆಡ್ತೀನಿ ಇದ್ರಲ್ಲಿ ಆಟ ಆಡ್ತೀನಿ ಅಂತ ಆಡಿದ್ರು. ಆಲೇ ಆಲ್ಮೋಸ್ಟು ಒಂದು ಆರು ಮುಕ್ಕಾಲು ಏಳು ಗಂಟೆ ಹತ್ರ ಆಗಿಬಿಟ್ಟಿತ್ತು. ಅಣ್ಣನೂ ಕೂಡ ಆಫೀಸಿಂದ ಮನೆಗೆ ಬಂದಿದ್ದರು. ಅಣ್ಣಂಗೆ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಕರ್ಕೊಂಬರ್ತೀನಿ ಅಂದ್ಬಿಟ್ಟೆ ಬಂದೆ ನಾನು.
ನೋಡಿ ಎಷ್ಟು ಫಾಸ್ಟಾಗಿ ತಳ್ತಾ ಇದ್ದಾರೆ, ಅವನು ಭಯನೇ ಪಟ್ಕೊತಿದ್ದಾನೆ. ನಿಲ್ಲಿಸಿ ಇನ್ನು ಹೇಳಿ ಚಿಕ್ಕಮ್ಮ, ಇಷ್ಟೊಂದು ಜೋರಾಗಿ ಆಡಿಸ್ತಿದ್ದಾರೆ, ಬಿದೋಗ್ಬಿಡುತ್ತೆ ಅಂತ ಅವನು ಪಾಪ ಅಂತಿದ್ದ. ಅವ್ರು ಕೇಳ್ತಾರ? ಕೇಳಲ್ಲ. ಈಗ ರೀಸೆಂಟಾಗಿ ಎಕ್ಸಸೈಸ್ ಮಾಡೋದಕ್ಕೆ ಎಲ್ಲನೂ ಕೂಡ ಇಲ್ಲಿ ಸೆಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಮಕ್ಕಳು, ದೊಡ್ಡವರು ಎಲ್ಲರೂ ಕೂಡ ಆಡೋದಕ್ಕೆ ಸ್ವಲ್ಪ ಮನೇಲಿ ಎಲ್ಲರಿಗೂ ಫೆಸಿಲಿಟಿ ಇರಲ್ಲಲ್ವ, ಈ ಥರ ಪ್ಲೇಸ್ಗಳಲ್ಲಿ ಮಾಡಿದ್ರೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ದೊಡ್ಡವ್ರಿಗೆ, ವಯಸ್ಸಾದವ್ರಿಗೆ, ಈ ಥರ ಚಿಕ್ಕ ಮಕ್ಳುಗಳಿಗೆ ಎಕ್ಸಸೈಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನಾನು ಕೂಡ ನಾನು ಬಂದಾಗ ಇದೇನು ಫೆಸಿಲಿಟಿ ಇರಲಿಲ್ಲ, ಮತ್ತು ಈಗ ರೀಸೆಂಟಾಗಿ ಮಾಡಿದ್ದಾರೆ ಅನಿಸುತ್ತೆ. ನಾನು ಬಂದು ಆಲೇ ತ್ರೀ ಫೋರ್ ಮಂತ್ಸ್ ಮೇಲೆ ಆಗೋಗಿತ್ತು. ಈಗ ಬಂದೆ ಅಷ್ಟೇ ಮಕ್ಕಳು ಕರ್ಕೊಂಡು. ಯಾವಾಗ ಮಾಡಿದ್ರು ಅಂತ ಗೊತ್ತಿಲ್ಲ, ರೀಸೆಂಟಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಐದಾರು ಥರ ಇದೆ ಅಷ್ಟೇ. ಅದೆಲ್ಲ ಆದಮೇಲೆ ತಿರ್ಗಾ ನಮ್ಗೆ ಅದು ಸೆಟ್ ಆಗಲ್ಲ, ಇಲ್ಲಿಗೆ ಬರ್ತೀನಿ ಅಂತ ಬಂದರು. ಹೆಂಗೆ ತಿಂತಾಯಿದ್ದಾರೆ ನೋಡಿ, ಎಲ್ಲ ಚೆಲ್ಕೊಂಡು. ಮಕ್ಕಳು ಕೈ ಕೊಟ್ಟರೆ ನನ್ನ ಮಗನೇ ಪಾಪ ಚೆಲ್ಬಿಟ್ಟ. ಅದಾದಮೇಲೆ ಆಟ ಆಡಿದ್ದೆಲ್ಲ ಆದಮೇಲೆ ಸ್ವಲ್ಪ ಸುಸ್ತಾಗಿರುತ್ತೆ ಅಂದ್ಬಿಟ್ಟು ನಾನು ಚಾಟ್ಸ್ ಎಲ್ಲ ಕೊಡಿಸಿ ತಿನ್ಕೊಂಡು ಅವರು ಕೂಡ ಖುಷಿ ಪಡ್ತಾರೆ. ಚಿಕ್ಕ ಪುಟ್ಟ ವಿಷ ವಿಷಯಗಳಲ್ಲಿ ಖುಷಿ ಪಡ್ತಾರಲ್ಲ, ಏನು ನಾವು ಕೊಡ್ಸೋದ್ರಲ್ಲಿ ಏನೂ ತಪ್ಪಿಲ್ಲ. ಕೊಡಿಸ್ಕೊಂಡು ಆಮೇಲೆ ಗೋಬಿ ಪಾರ್ಸಲ್ ತೊಗೊಂಡ್ವಿ. ಆ ಅಣ್ಣ ಇದ್ರಲ್ಲ ಮನೇಲಿ, ಅಕ್ಕನೂ ಬರ್ತೀನಿ ಅಂತ ಹೇಳಿದ್ರಲ್ಲ ಅಂದ್ಬಿಟ್ಟು ಗೋಬಿ ಪಾರ್ಸಲ್ ತಗೊಂಡು ನಡ್ಕೊಂಡು ವಾಕ್ ಮಾಡಿಕೊಂಡು ಬಂದ್ವಿ. ಅದೆಲ್ಲ ಆದಮೇಲೆ ಅಡುಗೆ ಮಾಡಿದೆ, ಕಾಳು ಸಾರು ಮಾಡಿ, ಉಪ್ಸಾರು ಮಾಡಿ, ವಡೆ ಮಾಡಿ ಊಟನೂ ಕೂಡ ಮಾಡ್ಕೊತಾ ಇದ್ದೀವಿ. ಅಕ್ಕ ನನ್ನೇನು ತೋರಿಸ್ಬೇಡಿ, ನೀವೇ ನೋಡ್ಕೊಳ್ರಿ ಅಂತ ಹೇಳ್ತಿದ್ರು. ಅಕ್ಕನ ಮಗ ಸುಮ್ಮನೆ ತಮಾಷೆ ಮಾಡ್ತಿದ್ದ, ನೀನೇನು ತೋರಿಸಿದ್ರೆ ಏನು ಫೇಮಸ್ ಆಗಿಬಿಡಲ್ಲ ಬಿಡು ಮಮ್ಮಿ ಅಂತ. ಓಕೆ ಬಾಯ್ ಫ್ರೆಂಡ್ಸ್, ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದೊಂದಿಗೆ. Thanks for watching.